ಅಲ್ಲ ಗುರು, 15 ವರ್ಷದಿಂದ ಕಾಯ್ತಾ ಇದ್ದೀವಿ RCB ಚೆನ್ನೈನ ಚೆನ್ನೈಯಲ್ಲಿ ಸೋಲಿಸ್ಲಿ ಅಂತ ಹೇಳ್ಬಿಟ್ಟು. ಇವ್ರದ್ದು 2008ರಲ್ಲಿ ಕೊನೆ ಸಲ ಅವರು ಚೆನ್ನೈಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಸೋಲ್ಸಿರೋದು. ಅಲ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ಸಲ 15 ವರ್ಷದಿಂದ ಚೆನ್ನೈಯಲ್ಲಿ ಚೆನ್ನೈ ಅವ್ರನ್ನ ಸೋಲ್ಸಿಲ್ಲ. ಅಟ್ಲೀಸ್ಟ್ ಈ ವರ್ಷನಾದರೂ ಸೋಲಿಸ್ತಾರ ಅಂತ ಅಂದರೆ ಮತ್ತೆ ತಿರ್ಗಾ ಇವ್ರದ್ದು ಅದೇ ಹಾಡು. ಕ್ಯಾಪ್ಟನ್ ಚೇಂಜ್ ಆಗಿದ್ದಾನೆ, ಧೋನಿ ಕೆಳಗಿಳಿದಿದ್ದಾನೆ, ಋತುರಾಜ್ ಬಂದಿದ್ದಾನೆ, ಅವನದು ಮೊದಲನೇ ಸೀಸನ್ ಆ್ಯಸ್ ಎ ಕ್ಯಾಪ್ಟನ್. ಇಲ್ಲಾದರೂ ಏನಾದರೂ ಸ್ವಲ್ಪ ನೋಡ್ಕೊಂಡು ಆಡ್ಬೋದಾ? ಸ್ಟಾರ್ಟಿಂಗ್ ಏನೋ ಫಾಫ್ ಡುಪ್ಲೆಸಿ ಬಂದ, 4 ಮೇಲೆ 4 ಹೊಡೆದ, ಒಂದು ಸ್ವಲ್ಪ ಚೆನ್ನಾಗಿ ಆಡ್ದ. ಅವ್ನು ಹೋದ್ಮೇಲೆ viratkohli ಒಂದು ಸ್ವಲ್ಪ ಹೋಪ್ ಕೊಟ್ಟ. ಅದಾದಮೇಲೆ 29 ರನ್ನಿಗೆ ವಿರಾಟ್ ಕೊಹ್ಲಿನೂ ಇಲ್ಲ. ಅದಾದಮೇಲೆ ಬಂದು ಮ್ಯಾಕ್ಸ್ವೆಲ್ಲು 0 ಔಟು. ಅದಾದಮೇಲೆ ಅದಕ್ಕಿಂತ ಮುಂಚೆ ಬಂದು ರಜತ್ ಪಾಟಿದಾರು 0 ಔಟು. ಯಾಕ್ರೋ ಹಿಂಗೆ ಮಾಡ್ತೀರಾ ಇಂಪಾರ್ಟೆಂಟ್ ಮ್ಯಾಚ್ ಮೇಲೆ? CSK match ಅಂತ ಅಂದರೆ RCB ಅವರಿಗೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಂಗೆ. ನೀವು ಟೂರ್ನಮೆಂಟ್ ಗೆಲ್ತಿರೋ ಇಲ್ವೋ ಗೊತ್ತಿಲ್ಲ, ಆ ಟೀಮ್ ಮೇಲೆ ನೀವು ಗೆಲ್ಲಬೇಕು ಅನ್ನೋ ಮನಸ್ಥಿತಿಲಿ ನಾವಿರ್ತೀವಿ. ನೀವು ವರ್ಲ್ಡ್ ಕಪ್ ಗೆಲ್ತಿರೋ ಇಲ್ವೋ ನಮಗೆ ಗೊತ್ತಿಲ್ಲ as a Indian team, but ನೀವು ಪಾಕಿಸ್ತಾನದ ಮೇಲೆ ನೀವು ಗೆಲ್ಲೇಬೇಕು ಮ್ಯಾಚು. ಇಲ್ಲೂ ಅಷ್ಟೇ, ನೀವು IPL trophy ಗೆಲ್ತಿರೋ ಇಲ್ವೋ ಗೊತ್ತಿಲ್ಲ, CSK ಮೇಲೆ ನೀವು ಗೆಲ್ಲೇಬೇಕು ಅನ್ನೋದು ನಮ್ಮ ಮನಸ್ಥಿತಿ, RCB fans ಮನಸ್ಥಿತಿ. ಅದರಲ್ಲೂ ನೀವು ಹೋದ ಸಲನೂ ಮನೆ ನಮ್ಮ ಹೋಮ್ ಗ್ರೌಂಡಲ್ಲಿ ಸೋತ್ರಿ ಅವ್ರ ಮೇಲೆ, ಈ ಸಲ ಅವ್ರ ಹೋಮ್ ಗ್ರೌಂಡ್ ಹೋಗಿ ಅಲ್ಲಿ ಸೋಲ್ತಾ ಇದ್ದೀರಾ. ನಾವು ಏನು ಮಾಡ್ಬೇಕು? RCB ಒಂದು ಸ್ವಲ್ಪನಾದರೂ ಇಂಟೆಂಟ್ ತೋರಿಸ್ಬೇಕು. ಅವರೆಲ್ಲ 0ಕ್ಕೆ ಔಟ್ ಆದಮೇಲೆ ಬಂದಂಥ ದಿನೇಶ್ ಕಾರ್ತಿಕ್ಕು ಅನುಜ್ ರಾವತ್ತು ಒಂದು ಸ್ವಲ್ಪ ಚೆನ್ನಾಗಿ ಆಡಿದ್ರು. ಅವರಿಲ್ಲ ಅಂತ ಅಂದಿದ್ರೆ ನಮ್ಮ ಮರ್ಯಾದೆ ಏನಾಗಬೇಕಾಗಿತ್ತು? Anuj Rawat super innings, Anuj Rawat super innings, Dinesh Karthik super finishing. ಅವ್ರು ವೈಡ್ ಮೇಲೆ ವೈಡಿಗೆ ರಿವ್ಯೂ ತೊಗೊಳ್ತಾ ಇರೋ ಸ್ಟೈಲ್ ನೋಡಿದ್ರೆ ಅವ್ರು ಎಷ್ಟು ಕಮಿಟ್ ಆಗಿದ್ದಾರೆ ಆಟಕ್ಕೆ ಅನ್ನೋದು ತೋರಿಸ್ತಾ ಇತ್ತು ಅವರು. ಅವ್ರು ಫುಲ್ಲು ಏನಾದರೂ ಮಾಡಿ ಇವತ್ತೊಂದು ಸ್ಕೋರ್ನ ಮಾಡಲೇಬೇಕು, ಒಂದು ಚಾಲೆಂಜಿಂಗ್ ಸ್ಕೋರ್ ಮಾಡಲೇಬೇಕು ಅಂತ ರಿವ್ಯೂ ಮೇಲೆ ರಿವ್ಯೂ. ವೈಡ್ಗೆ ಯಾರಾದರೂ ಇಷ್ಟು ರಿವ್ಯೂ ತೊಗೊಂಡಿರೋದು ನೋಡಿದ್ರೆ ಎಷ್ಟು ದಿನ? ಯಾರೂ ತೊಗೊಂಡಿಲ್ಲ. ಬಟ್ ಇವತ್ತು ದಿನೇಶ್ ಕಾರ್ತಿಕ್ ತೊಗೊಂಡ್ರು, ಅದರಲ್ಲೇ ಗೊತ್ತಾಗ್ತೈತೆ ಅವ್ರ ಇಂಟೆಂಟ್, ಇವು ಆಡಲೇಬೇಕು, ಚೆನ್ನಾಗಿ ಆಡಲೇಬೇಕು, ಸ್ಕೋರ್ ಮಾಡಲೇಬೇಕು ಅಂತ. ಬಟ್ ನಮ್ಮ ಫೀಲ್ಡಿಂಗು ಬೌಲಿಂಗು ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ನೀವೇನು ಬಿಡಿ ಹೇಳ್ಬಿಡಿ RCB fans ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ನಾವು ಯಾರಿಗೋಸ್ಕರ ಸಪೋರ್ಟ್ ಮಾಡ್ತೀವಿ? ಅವನು ಎಲ್ಲಿಂದ ಬಂದ, ರಚಿನ್ ರವೀಂದ್ರ ಎಲ್ಲಿಂದ ಬಂದ, ಡ್ಯಾರಿ ಮಿಚೆಲ್ ಎಲ್ಲಿಂದ ಬಂದ, ಎಲ್ಲೆಲ್ಲಿಂದಲೋ ಬಂದವರು. ನಮ್ಮ ದೇಶದಲ್ಲಿ ಕ್ರಿಕೆಟೇ ಆಡದೇ ಇರೋರೆಲ್ಲ ನಮ್ಮ ಬೌಲರ್ಸಿಗೆ ಆ ಥರ ಹೊಡಿತಾ ಇದ್ದಾರೆ. 300 250 ಸ್ಟ್ರೈಕ್ ರೇಟಲ್ಲೆಲ್ಲ ಅವ್ರಿಗೆ ಬ್ಯಾಟಿಂಗ್ ಮಾಡ್ತಾರೆ ಅಂತ ಅಂದರೆ ನಾವು ಏನು ಮಾಡಬೇಕು? ಫಾಫ್ ಡುಪ್ಲೆಸಿ ಮೊದಲು ಚೆನ್ನೈಯಲ್ಲೇ ಇದ್ದಿದ್ದು, ಚೆನ್ನೈಗೋಸ್ಕರನೇ ಆಡ್ತಾ ಇದ್ದಿದ್ದು. ಅಲ್ಲಿ ಪಿಚ್ ಕಂಡೀಷನ್ ಗೊತ್ತಿಲ್ವಾ? ಬಟ್ ಏನಕ್ಕೆ ಅವ್ರು ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರು ಅನ್ನೋದೇ ಅರ್ಥ ಆಗಲಿಲ್ಲ. ಯಾರು ಟಾಸ್ ಗೆಲ್ತಾರೋ ಅವರು ಬೌಲಿಂಗ್ನೇ ಚೂಸ್ ಮಾಡೋದು ಆಲ್ಮೋಸ್ಟ್ ಚೆನ್ನೈ ಪಿಚ್ಚಲ್ಲಿ. ಬಟ್ ಇವತ್ತು ಫಾಫ್ ಡುಪ್ಲೆಸಿ ಏನಕ್ಕೆ ಬೌಲಿಂಗ್ ಬ್ಯಾಟಿಂಗ್ ಪಿಚ್ ಆಯ್ಕೆ ಮಾಡ್ಕೊಂಡಾಗ ಗೊತ್ತಾಗಲಿಲ್ಲ. ಅದಾದಮೇಲೆ viratkohli ಇದು ಆಬ್ವಿಯಸ್ಲಿ ಸ್ವಲ್ಪ ಸ್ಲೋ ಇನ್ನಿಂಗ್ಸ್ ಆಯಿತು. ಅದು ಆಮೇಲೆ ಮ್ಯಾಕ್ಸ್ವೆಲ್ ಅಟ್ಲೀಸ್ಟ್ ಒಂದು 4 ಪಿಂಚ್ ಇಟ್ಟು ಹೊಡೆದು 4 ಸಿಕ್ಸ್ ಹೊಡೆದು ಏನೋ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಒಂದು 180 200ಗಾದರೂ ತೊಗೊಂಡು ಹೋಗ್ಬೋದಾಗಿತ್ತು. 173ಗೆ ಲಾಸ್ಟ್ ಆಗಿಬಿಟ್ರಿ. ಈ ಥರ ಆದರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಈ ಥರ ಆಡಿದ್ರೆ ತುಂಬ ಕಷ್ಟ ಆಗುತ್ತೆ. ನೀವಲ್ಲಿ ಕೇಳಿಸ್ಕೊತಾ ಇದ್ರಿ ಸ್ಟೇಡಿಯಮಲ್ಲಿ RCB RCB chants, ಚೆನ್ನೈಯಲ್ಲೂ ಸಮೇತ RCB RCB chants. ಎಲ್ಲೋದ್ರೂ RCB ಅವ್ರು RCB ಅವ್ರನ್ನ ಬಿಟ್ಕೊಡಲ್ಲ. ಬಟ್ ಇವ್ರು ಪ್ಲೇಯರ್ಸೇ ಸರಿಯಾಗಿ ಆಡಲಿಲ್ಲ ಅಂತ ಅಂದರೆ ಫೀಲ್ಡಿಂಗ್ ಸರಿಗಿಲ್ಲ, ಬೌಲಿಂಗ್ ಸರಿಗಿಲ್ಲ, ಕ್ಯಾಪ್ಟನ್ಸಿನೂ ಇವತ್ತು ಡೌಟ್ಫುಲ್ ಥರನೇ ಇತ್ತು Faf du Plessis captaincy. So out of syllabus ಹುಡುಗರು ಬಂದ್ಬಿಟ್ಟು ಇವತ್ತು ಚೆನ್ನಾಗಿ ಆಡಿದ್ದಾರೆ. ಸೊ ಇದೇ ಥರ ಮುಂದುವರೆದ್ರೆ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋದು, ಮೊದಲನೇ ಮ್ಯಾಚು ನಮ್ಮ ಸಂಪ್ರದಾಯದ ಪ್ರಕಾರ ದೇವ್ರಿಗೆ ಅರ್ಪಿಸಿದೀವಿ ಅಂತ ಹೇಳೋದು ಏನೋ, ಅದನ್ನ ಹೇಳ್ಕೊಳ್ಳೋದಕ್ಕೂ ನಾಚಿಕೆ ಆಗುತ್ತೆ. ಎಷ್ಟು ಪ್ರತಿ ವರ್ಷ ಅಂತ ಎಷ್ಟು ಹೇಳ್ತೀರಾ, ಅಟ್ಲೀಸ್ಟ್ ಒಂದು ಮ್ಯಾಚ್ ಗೆಲ್ಲಬೇಕು. RCB ಅವರು ಚೆನ್ನೈ ಮೇಲೆ ಗೆಲ್ಲೇಬೇಕು. ನಾನು ಅವಾಗಲೇ ಹೇಳ್ದಂಗೆ ಅದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಂಗೆ. ಹೋಗಲಿ, ಇದಿನ್ನೂ ಟೂರ್ನಮೆಂಟ್ ಸ್ಟಾರ್ಟಿಂಗು, ಇದು ಮೊದಲನೇ ಮ್ಯಾಚು ಸೋತಿದ್ದಾರೆ. ಬಟ್ ಮುಂದಿನ ಮ್ಯಾಚ್ಗಳಾದರೂ ಚೆನ್ನಾಗಿ ಆಡಲಿ. ಆದರೆ ಮುಂದಿನ ಮ್ಯಾಚ್ಗಳು ಚೆನ್ನೈಯಲ್ಲಿರಲ್ಲ, ಚೆನ್ನೈ ಹೋಮ್ ಗ್ರೌಂಡಲ್ಲಿ ಚೆನ್ನೈ ಅವ್ರನ್ನ ಸೋಲಿಸ್ಬೇಕು ಅನ್ನೋದೊಂದು ಡ್ರೀಮು. ಹೋದ ಸಲ ಅವರು ನಮ್ಮ ಹೋಮ್ ಗ್ರೌಂಡಿಗೆ ಬಂದ್ಬಿಟ್ಟು ನಮ್ಮನ್ನು ಸೋಲಿಸಿದ್ದಾರೆ. ಈ ಸಲ ಅವ್ರ ಹೋಮ್ ಗ್ರೌಂಡ್ ಹೋಗ್ಬಿಟ್ಟು ಅವ್ರನ್ನ ಸೋಲಿಸ್ಬೇಕು ಅನ್ನೋದು ಹೋದ ವರ್ಷದಿಂದ ನಂದೊಂದು ಕನಸಿತ್ತು. ಅವ್ರ ಹೋಮ್ ಗ್ರೌಂಡಿಗೆ ನಾವು ಮುಂದಿನ ವರ್ಷ ಹೋಗ್ತೀವಿ, ಅವ್ರನ್ನಲ್ಲಿ ಸೋಲಿಸ್ಬೇಕು ಅನ್ನೋ ಒಂದು ಹಠ ಇತ್ತು. ಬಟ್ ಅದಕ್ಕೂ ಮಣ್ಣು ಹಾಕಿದ್ರು. ಇವ್ರು ಏನಕ್ಕೆ ಈ ಥರ ಮಾಡ್ತಾರೋ ದೇವರಾಣೆಗೂ ಗೊತ್ತಾಗಲ್ಲ. ಕೆಲವೊಂದು ಸಲ ಬೇಜಾರಾಗುತ್ತೆ, ಅಭಿಮಾನ ಅತಿಯಾದ ಅಂಧಾಭಿಮಾನ ಇಟ್ಕೊಂಡಿದ್ದೀವೇನೋ ಅಂತಲೂ ಅನಿಸುತ್ತೆ ಒಂದೊಂದು ಸಲ. ಈ ಥರ ಎಲ್ಲ ಮಾಡಿದಾಗ ತುಂಬ ಬೇಜಾರಾಗುತ್ತೆ. ಎಲ್ಲಿ ನಾವು ಯಾರ ಜೊತೆ ಕಾಂಪೀಟ್ ಮಾಡಬೇಕು? ಒಂದೇ ಒಂದು ಟ್ರೋಫಿ ಇಲ್ದಿರೋ ಟೀಮ್ಗೆ ಈ ರೇಂಜಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಅವ್ರ ಫ್ಯಾನ್ಸ್ ಎಮೋಷನ್ನಿಗೆ ಬೆಲೆ ಕೊಡಲ್ಲ ಅವರು. ಎಲ್ಲ ಬೇರೆ ಟೀಮ್ಗಳು ಆನ್ the field, ಬೇರೆ ಟೀಮ್ಗಳು ಆನ್ the field ಬೇಜಾರು ಮಾಡ್ತಾರೆ, ಮ್ಯಾಚ್ ಮುಗಿದ ಮೇಲೆ ಬೇಜಾರು ಮಾಡ್ತಾರೆ. ಬಟ್ RCB management ಆಕ್ಷನಲ್ಲೇ ಬೇಜಾರು ಮಾಡ್ತಾರೆ. ಇದು ಯಾವ ಲೆಕ್ಕಾಚಾರ ಗೊತ್ತಾಗಿಲ್ಲ. ಸಿರಾಜ್ನ ಬಿಟ್ಟು ಒಬ್ಬನೇ ಒಬ್ಬ ಹೇಳ್ಕೊಳ್ಳೋ ಅಂಥ ಬೌಲರ್ ಇಲ್ಲ. ಜೋಸ್ ಹೇಜಲ್ವುಡ್ನ ಏನಕ್ಕೆ ಬಿಟ್ಟರು ಅನ್ನೋದು ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಒಬ್ಬರಾದರೂ ಸ್ಟಾರ್ ಬೌಲರ್ಸ್ ಇದ್ದಾರಾ ಸಿರಾಜ್ ಬಿಟ್ಟು? ಯಾರೂ ಇಲ್ಲ. ಬಟ್ ಇವ್ರು ಏನಕ್ಕೆ ಅರ್ಥ ಆಗ್ತಾ ಇಲ್ಲ. ಸೊ ನೋಡೋಣ, ಮುಂದಿನ ಮ್ಯಾಚ್ಗಳಾದರೂ ಚೆನ್ನಾಗಿ ಆಡಲಿ. ಬಟ್ ಸೋಲಿಗೆಲ್ಲಿ ನಾವು ಕೊನೆವರೆಗೂ RCB ಜೊತೆಗೇನೆ ಇರೋದು. ಬಟ್ ಈ ಥರ ಆಟ ಆಡಿದ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ಸೊ ಚೆನ್ನೈನ ಸೋಲಿಸ್ಬೇಕಾಗಿತ್ತು ಇವತ್ತು ಚೆನ್ನೈಯಲ್ಲಿ, ಬಟ್ ಅದಾಗಿಲ್ಲ. ಗೊತ್ತಿಲ್ಲ, ನೋಡೋಣ, ಒಳ್ಳೆ ಕಾಲ ಬರಲೇಬೇಕು, ನೋಡೋಣ. Bye, thank you.